ಹಲೋ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ರಸ್ತೆಯಲ್ಲಿ ನಡೆದುಕೊಂಡು ಓಡಾಡಬೇಕಾದರೆ ಆ ರಸ್ತೆಯಲ್ಲಿ ಮುಳ್ಳಿದ್ದರೆ ರಸ್ತೆಯದು ತಪ್ಪಲ್ಲ, ಮುಳ್ಳಿನದು ತಪ್ಪಲ್ಲ, ಕಾಲಿನದು ತಪ್ಪಲ್ಲ. ತಪ್ಪಾಗಿದ್ದು ಹೆಜ್ಜೆ ಇಡಬೇಕಾದಾಗ ನೋಡಿಕೊಂಡು ಹೆಜ್ಜೆ ಇಡಬೇಕಾದದ್ದು ತಪ್ಪಾಗಿದೆ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಜಿಲ್ಲಾ ಪಂಚಾಯತ್ ಬೆಂಗಳೂರಿನಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರು ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹಿಂದೆ ನಮ್ಮ social media Instagram page, YouTube ಚಾನಲಲ್ಲಿ, ಇನ್ಸ್ಟಾಗ್ರಾಮ್ ಪೇಜ್ ಹಾಗೂ ಟೆಲಿಗ್ರಾಮ್ ಪೇಜ್ಗಳಲ್ಲಿ ಸತತವಾಗಿ ಸಂದೇಶಗಳನ್ನು ಕಳಿಸಿದ್ರಿ, ಬೆಂಗಳೂರಿನಲ್ಲಿ ಎಲ್ಲರೂ ಓಪನಿಂಗ್ಸ್ ಇದ್ದರೆ ದಯವಿಟ್ಟು ಹೇಳಿ ಅಂತ. ಈಗ ನಿಮಗಾಗಿ ಈ ಅವಕಾಶ ಬಂದಿದೆ. ಈ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮಗೆ ನೀಡ್ತೀನಿ ಸ್ನೇಹಿತರೆ. ಯಾರು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಮಾಹಿತಿಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಮಾಹಿತಿಗಳು ಇಷ್ಟ ಆದರೂ ಕೂಡ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು, ಈ ಉದ್ಯೋಗದ ಸುದ್ದಿಯ ನೋಟಿಫಿಕೇಷನ್ಗಳೇನಾದರೂ ಬೇಕಿದ್ದರೆ ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ಆದರೂ ಸರಿ ಅಥವಾ ಇನ್ಸ್ಟಾಗ್ರಾಮ್ ಕಮೆಂಟ್ ಬಾಕ್ಸಲ್ಲಾದರೂ ಕೇಳಿ ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಪಡ್ಕೊಳ್ಬಹುದಾಗಿದೆ ಸ್ನೇಹಿತರೆ. ಹಾಗೆ ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ನನ್ನ ಸಹೋದರರಿಗೆ, ಸಹೋದರಿಯರಿಗೆ ಏನಾದರೂ ಸಹಾಯ ಸಹಾಯ ಆಗುತ್ತೆ ಅನ್ನೋದಾದರೆ ದಯಮಾಡಿ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ವಿನಂತಿಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದೊಂದು ವಿಶೇಷವಾದಂಥ ಸುದ್ದಿ. ತುಂಬ ಕಡಿಮೆ ಓದಿರೋರು ಕೆಲಸಕ್ಕಾಗಿ ಅಲ್ದಾಡ್ತಿರ್ತಾರೆ, ಅವರಿಗೊಂದು ಒಳ್ಳೆ ಉತ್ತಮ ಉದ್ಯೋಗದ ಸುದ್ದಿ ಆಗಿದೆ ಸ್ನೇಹಿತರೆ. ಜಿಲ್ಲಾ ಪಂಚಾಯತ್ ನೇಮಕಾತಿ ಗ್ರಂಥಾಲಯ ಮೇಲ್ವಿಚಾರಕರ ಹುದ್ದೆಗಳಿಗೆ ನೇಮಕಾತಿಗೆ ಅರ್ಜಿಯನ್ನು ಕರೆದಿರುತ್ತಾರೆ. ಇದಕ್ಕಾಗಿ ನೀವು ಓದಬೇಕಾಗಿರೋ ವಿದ್ಯಾರ್ಹತೆ ಬಂದು ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಬೇಕು, ಲೈಬ್ರರಿ ಸೈನ್ಸ್ ಪ್ರಮಾಣ ಪತ್ರವನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಹದಿನೆಂಟು ವರ್ಷ ತುಂಬಿರಬೇಕು, ಮೂವತ್ತೈದು ವರ್ಷದ ಒಳಗಡೆ ಇರಬೇಕು. ಆಗಸ್ಟ್ ಹದಿಮೂರರ ಒಳಗಡೆ ನೀವು ಅಪ್ಲಿಕೇಶನ್ಗಳನ್ನು ಹಾಕಬೇಕು. ಆನ್ಲೈನ್ ಮೂಲಕ ಅಪ್ಲಿಕೇಶನ್ಗಳನ್ನು ತೊಗೊಂಡು ಆಫ್ಲೈನಲ್ಲಿ ನೀವು ಅಪ್ಲಿಕೇಶನ್ಗಳನ್ನು ಸಬ್ಮಿಟ್ ಮಾಡಬೇಕು. ಪೋಸ್ಟ್ ಮೂಲಕನಾದರೂ ಮಾಡ್ಬೋದು ಅಥವಾ ಬೈ ಹ್ಯಾಂಡ್ ನೀವೇ ತೊಗೊಂಡೋಗಾದರೂ ಖುದ್ದಾಗಿ ನೀವೇ ಭೇಟಿಯಾದರೂ ಆ ಗ್ರಂಥಾಲಯ ಅಥವಾ ಆ ಗ್ರಾಮ ಪಂಚಾಯತಿ ಅಧೀನದಲ್ಲಿ ಬರುವ ಗ್ರಂಥಾಲಯಕ್ಕೆ ನೀವು ತಲುಪಿಸಬಹುದಾಗಿದೆ ಸ್ನೇಹಿತರೆ. ಮತ್ತೆ ಯಾಕೆ ತಡ ಮಾಡೋದು, ಎಂದಿನಂತೆ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಸೊ ಈ ಗೂಗಲ್ ವೆಬ್ ಬ್ರೌಸರ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬರಬೇಕು. ಸೊ ಗೂಗಲ್ ಸರ್ಚ್ ಇಂಜಿನಲ್ಲಿ ನೀವು ಟೈಪ್ ಮಾಡಬೇಕಾಗಿರೋದು, ಅವರು ಈ ಈ ವೆಬ್ಸೈಟ್ ಈ ಥರ ಕೊಟ್ಟಿದ್ದಾರೆ, Z P Bengaluru Z P Bengaluru urban dot Karnataka dot G O V dot in ಅಂತ ಹೇಳ್ತಾರೆ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತೀನಿ, ವೆಬ್ಸೈಟ್ ಬಂದು Z P Bengaluru dot Karnataka dot G O V dot in ಅಂತ ಹೇಳ್ತಾರೆ. ನಾನೀಗ ನನ್ನ ಮೊಬೈಲ್ನಲ್ಲಿ ಝೆಡ್ ಪಿ ಅಂತ ಟೈಪ್ ಮಾಡಿ ಬೆಂಗಳೂರು ಅಂತ ಟೈಪ್ ಮಾಡ್ತೀನಿ ಸ್ನೇಹಿತರೆ. ಸೊ ಈ ಝೆಡ್ ಪಿ ಬೆಂಗಳೂರಿಗೆ ಸಂಬಂಧಪಟ್ಟಂಥ ಒಂದು ಅಧಿಕೃತವಾದಂಥ ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಮೇಲೆ ಸಿಂಗಲ್ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಈ ನೇಮಕಾತಿ ಸುಳ್ಳೋ ನಿಜನೋ ನೈಜನೋ ಸತ್ಯನೋ ಅಂತ ಎಲ್ಲ ತೋರಿಸುತ್ತೆ. ಈಗ ನಮ್ಮ ಮೊಬೈಲ್ ಹಿಸ್ಟ್ರಿನಲ್ಲಿ ಬಂದಿದೆ ಝೆಡ್ ಪಿ ಬೆಂಗಳೂರು ಅಂತೇಳಿ. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ನೋಡ್ಬೋದು ಸ್ನೇಹಿತರೆ, ಜಿಲ್ಲಾ ಪಂಚಾಯತ್ ಬೆಂಗಳೂರು ನಗರ ಜಿಲ್ಲೆ ಅಂತ ಬಂದಿದೆ. ಸೊ ಬೆಂಗಳೂರಿನಲ್ಲಿ ಕೆಲಸಕ್ಕಾಗಿ ಅಲ್ದಾಡ್ತಿರೋದು, ಬೆಂಗಳೂರಿನಲ್ಲಿ ಕೆಲಸಕ್ಕಾಗಿ ಹುಡುಕಾಡ್ತಿರೋರು ಈ ಸುದ್ದಿಯನ್ನು ಸಮಗ್ರವಾಗಿ ಬಳಸ್ಕೊಂಡು ಒಂದು ಕೆಲಸವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೇರವಾಗಿ ನಾವು ಝೆಡ್ ಪಿ ವೆಬ್ಸೈಟಿಗೆ ಬರ್ತೀವಿ. ಜಿಲ್ಲಾ ಪಂಚಾಯತ್ ಬೆಂಗಳೂರು ನಗರ ಜಿಲ್ಲೆಗೆ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳನ್ನು ನೋಡ್ಬೋದು, ಹಾಗೆ ಅವರು ಹಣಕಾಸು ಸಚಿವರು ಇದ್ದಾರೆ, ಅವ್ರನ್ನು ಕೂಡ ನೀವು ಇಲ್ಲಿ ನೋಡ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ. ಹಾಗೆ ಬೆಂಗಳೂರು ಬನ್ನೇರುಘಟ್ಟ ಜೈವಿಕ ಉದ್ಯಾನವನ್ನು ಕೂಡ ಇಲ್ಲಿ ನೋಡ್ತಾ ಇದೆ. ಮುಖಪುಟ ಇದು ಬೆಂಗಳೂರಿನ ಝೆಡ್ ಪಿಯ ಮುಖಪುಟ ಇದಾಗಿದೆ ಸ್ನೇಹಿತರೆ. ಗ್ರಾಮ ಪಂಚಾಯಿತಿ ಮತ್ತು ಅರಣ್ಯ ಪಂಚಾಯಿತಿ ಇಲಾಖೆಗೆ ಸೇರ್ಕೊಂಡಿದೆ ಸ್ನೇಹಿತರೆ. ಸೊ ಈಗ ನೀವು ಇಲ್ಲಿ ನಿಮಗೆ ಬೇಕಾಗಿರೋ ಹುದ್ದೆಗಳ ವಿವರಗಳೆಲ್ಲಿದೆ ಅಂದರೆ ಈ ಈ ವೆಬ್ಸೈಟಿನ ಸ್ವಲ್ಪ ಕೆಳಭಾಗಕ್ಕೆ ಬರಬೇಕು. ಬಂದ ನಂತರ ನೋಡಿ, ಇಲ್ಲಿ ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ. ಈ ಅಧಿಸೂಚನೆ ಕೆಳಗಡೆ ಒಂದು ಸ್ಕ್ರಾಲರ್ ಹೋಗ್ತಾ ಇದೆ, ನೀವು ಗಮನಿಸ್ಬೋದು. ಗ್ರಾಮ ಪಂಚಾಯಿತಿ ಮತ್ತು ಮಾಹಿತಿ ಕೇಂದ್ರದ ಮೇಲ್ವಿಚಾರಕರ ಹುದ್ದೆ ಅಂತ ಸ್ಕ್ರಾಲರ್ ಹೋಗ್ತಿದೆ. ಆ ಸ್ಕ್ರಾಲರ್ ಮೇಲೆ ನೀವು ಸಿಂಗಲ್ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಈ ಹುದ್ದೆಗಳು ಕರೆದಿರುವಂಥ ಪಿ ಡಿ ಎಫಿನ ಮುಖಪುಟ ಹೋಗುತ್ತೆ. ಆ ಮುಖಪುಟವನ್ನು ನೀವು ಅಧ್ಯಯನ ಮಾಡಿಕೊಂಡು ನಂತರದಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ. ಸೊ ಇದೇ ಆ ಗ್ರಾಮ ಪಂಚಾಯಿತಿ ಮೇಲ್ವಿಚಾರಕರ ಹುದ್ದೆಯ ಲಿಂಕ್. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೇರವಾಗಿ ಕ್ಲಿಕ್ ಮಾಡ್ತಾ ಇದ್ದಂಗೆ ಇವರು ಕೊಟ್ಟಿರೋಂಥ ಪಿ ಡಿ ಎಫ್ ಮುಖಪುಟ ಹೋಗುತ್ತೆ. ಸುಮಾರು ಇಪ್ಪತ್ತೊಂಬತ್ತು ಪುಟದ ಒಂದು ಪಿ ಡಿ ಎಫ್ ಇದೆ ಇದು. ಈ ಪಿ ಡಿ ಎಫನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸಿದ್ದೇನೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನೇರವಾಗಿ ಈ ಪಿ ಡಿ ಎಫ್ ಓಪನ್ ಆಗುತ್ತೆ. ಇದರಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಕ್ವಾಲಿಫಿಕೇಷನ್ ಏನಾಗಿರಬೇಕು, ಹಾಗೆ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಏನೇನು ಮಾಡಿರಬೇಕು ಅನ್ನೋ ಸಂಪೂರ್ಣವಾದಂಥ ಮಾಹಿತಿಗಳನ್ನು ಎಳೆ ಎಳೆಯಾಗಿ ತೆಗೆದಿಟ್ಟಿದ್ದಾರೆ. ಎಲ್ಲಿ ಅರ್ಜಿಗಳನ್ನು ಸಲ್ಲಿಸಬೇಕು, ಯಾವ ಡೇಟು ಅಂತ ಹೇಳಿ, ಹಾಗೆ ಕ್ಯಾಸ್ಟ್ ಕೆಟಗರಿ ವೈಸ್ ಕೊಟ್ಟಿದ್ದಾರೆ. ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳಿದೆ ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈ ಪಿ ಡಿ ಎಫನ್ನು ಸಂಪೂರ್ಣವಾಗಿ ನೀವು ಅಧ್ಯಯನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಕೆಟಗರಿ ಎ ಸಾಮಾನ್ಯ ವರ್ಗಕ್ಕಾದರೆ ಮೂವತ್ತೈದು, two A, two B, three A, three ಬಿಗಾದರೆ ಮೂವತ್ತೆಂಟು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನಲವತ್ತು ವರ್ಷ ವಯೋಮಾನವನ್ನು ಕೊಟ್ಟಿದ್ದಾರೆ. ಹಾಗೆ ಯಾವ ಗ್ರಾಮ ಪ ಗ್ರಾಮ ಪಂಚಾಯಿತಿ ಹುದ್ದೆಯಲ್ಲಿ, ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದೆ ಅಂತ ಸಮಗ್ರವಾದ ಮಾಹಿತಿಗಳನ್ನು ಕೂಡ ಇದರೊಳಗೆ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ವೇತನವನ್ನು ಕೂಡ ಈ ಪಿ ಡಿ ಎಫ್ ಅಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೀವು ಸಮಗ್ರವಾಗಿ ಅಧ್ಯಯನ ಮಾಡಿಕೊಂಡು ನಂತರ ಈ ಅಪ್ಲಿಕೇಶನ್ನ ಪ್ರಿಂಟ್ ಮಾಡಿ ಎರಡು ಕಾಪಿ ತೊಗೊಂಡು ಒಂದು ಕಾಪಿ ರಫ್ ಆಗಿ ಬರೀರಿ, ಆನಂತರ ಫೇರಾಗಿ ಇನ್ನೊಂದು ಕಾಪಿಯನ್ನು ಬರೆದು ನೀವು ನೇರವಾಗಿ ಆಯಾ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯಿತಿಯ ಗ್ರಂಥಾಲಯ ಆಫೀಸ್ಗೆ ನೀವು ತಲುಪಿಸ್ಬೋದಾಗಿದೆ ಸ್ನೇಹಿತರೆ. ಸೊ ಬಹುಶಃ ಈ ಇದರಲ್ಲಿ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ನಿಮಗೆ ಬೇಕಾದ್ರೆ ಬಹಳ ಮುಖ್ಯವಾದಂಥ ಮಾಹಿತಿ ಇಲ್ಲಿದೆ. ಪ್ರತಿ ಮಾಹೆ ಮಾಸಿಕ ಕನಿಷ್ಠ ವೇತನ ಹದಿನೈದು ಸಾವಿರದ ನೂರ ತೊಂಬತ್ತಾರು ಪಾಯಿಂಟ್ ಎಪ್ಪತ್ತೆರಡು ಪೈಸೆಯಿಂದ ಪೈಸಾ ಕೂಡ ಕೊಟ್ಟಿದ್ದಾರೆ. ಸೊ ಮಿನಿಮಮ್ ಹದಿನೈದು ಸಾವಿರ ರೂಪಾಯಿ ಸಂಬಳ ಇದೆ. ಗ್ರಂಥಾಲಯ ಮೇಲ್ವಿಚಾರಕರು ಹುದ್ದೆ, ಜಸ್ಟ್ ಇದು ಸೂಪರ್ವಿಷನ್ ಹುದ್ದೆ. ದ್ವಿತೀಯ ಪಿ ಯು ಸಿ ಪಾಸ್ ಆಗಿರಬೇಕು, ಗ್ರಂಥಾಲಯ ಲೈಬ್ರರಿ ಸೈನ್ಸ್ ಸರ್ಟಿಫಿಕೇಟ್ ಹೊಂದಿರಬೇಕು, ಆರು ತಿಂಗಳು ಅಥವಾ ಒಂದು ವರ್ಷದ್ದು ಅಂತ ಹೇಳ್ತಾರೆ. ಸೊ ಇದೊಂದು ಉತ್ತಮ ಉದ್ಯೋಗದ ಸುದ್ದಿಯಾಗಿದೆ ಸ್ನೇಹಿತರೆ. ಈ ಉದ್ಯೋಗದ ಸುದ್ದಿಯನ್ನು ನೀವು ಬಳಸ್ಕೊಳ್ತೀರಾ ಅಂತ ಅಂದ್ಕೊಂಡು ಸ್ನೇಹಿತರೆ, ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರುಗಳು ಏನಾದ್ರು ಕೆಲಸದಲ್ಲಿ ಅಲ್ದಾಟಿದ್ರೆ, ಬಹುಶಃ ಬೆಂಗಳೂರು ಅಂತ ಅಂದಮೇಲೆ ಅದು ಮಾಯಾನಗರಿ, ಮಹಾನಗರ. ಸೊ ಲಕ್ಷಾಂತರ ಜನ ಪ್ರತಿನಿತ್ಯ ಅಪ್ಲಿಕೇಶನ್ ಹಾಕಿ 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 ಬರ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಈ ಉದ್ಯೋಗದ ಸುದ್ದಿಯನ್ನು ಕಳಿಸ್ಕೊಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾವೊಬ್ರಿಗೆ ಸಹಾಯ ಮಾಡಿದ್ರೆ ನಮಗೆ ಯಾರು ಮತ್ತೊಬ್ಬರು ಸಹಾಯ ಮಾಡ್ತಾರೆ ಎಂಬ ಕಲ್ಪನೆಯೊಂದಿಗೆ ಇಂದಿನ ಉದ್ಯೋಗದ ಸುದ್ದಿಯ ವಿವರಗಳನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನಮ್ದು ಇಲ್ಲೊಂದು ಸ್ಕ್ರಾಲರ್ ಹೋಗ್ತಾ ಇದೆ, ನೀವು ನೋಡ್ಬೋದು. ಇದು ಇನ್ಸ್ಟಾ ಪೇಜು. ಈ ಇನ್ಸ್ಟಾ ಪೇಜಲ್ಲಿ ಬೇಕಾಗಿರೋ, ಅಂದರೆ ಇದಕ್ಕೆ ಓದಬೇಕಾಗಿರೋ ನೋಟಿಫಿಕೇಶನ್ ನೋಡ್ತಾ ಇದ್ರೆ Nagaraj Konanur underscore daily underscore G K Kannada ಅಂತ ಹೋಗ್ತಾ ಇದೆ. ಈ ಇನ್ಸ್ಟಾ ಪೇಜಲ್ಲಿ ಇದಕ್ಕೆ ಬೇಕಾಗಿರೋ ನೋಟಿಫಿಕೇಶನ್ಗಳನ್ನು, ಪಿ ಡಿ ಎಫ್ಗಳನ್ನು ಫ್ರೀಯಾಗಿ ನಿಮ್ಮ ಮೊಬೈಲಲ್ಲಿ ಕೊಡ್ತೀವಿ. ಈ ಇನ್ಸ್ಟಾ ಪೇಜನ್ನು ಬೇಕಾದರೆ ನೀವು ನೋಡ್ಬೋದು. ನಿಮಗೆ ಇಷ್ಟ ಆದರೆ ಫಾಲೋ ಮಾಡ್ಬೋದು. ಹಾಗೆ ಇದರಿಂದ ಏನೋ ಸ್ವಲ್ಪ ಅನುಕೂಲ ಆಗ್ತಾ ಇದೆ, ಯಾರು ಯುವಕರಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ನಮ್ಮ ಇನ್ಸ್ಟಾ ಪೇಜನ್ನು ನೀವು ಫಾರ್ವರ್ಡ್ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have A nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.